Hi friends, welcome back to my channel. ಬರ್ರಿ ಫ್ರೆಂಡ್ಸ್, ಇವತ್ತೊಂದು ಉತ್ತರ ಕರ್ನಾಟಕದ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಂದು ಸೂಪರ್ ಕಾಂಬಿನೇಷನ್ ಚಟ್ನಿನ ನೋಡ್ಕೊಂಡು ಬರೋಣ್ರಿ. ಇದು ನೋಡ್ರಿ ಮಸ್ತ್ ಆಗ್ತೈತಿ ಕಾಂಬಿನೇಷನ್. ಹಾಗೆ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ ಫ್ರೆಂಡ್ಸ್. ಈಗ ನೋಡ್ರಿ, ಇದು ಬೆಂಡೆಕಾಯಿ ಚಟ್ನಿ ಅಂತಾರೆ ಉತ್ತರ ಕರ್ನಾಟಕ ಸೈಡ. ಬೆಂಡೆಕಾಯಿ ಇರುತ್ತಲ್ರಿ, ಅದರಿಂದ ಚಟ್ನಿ ಮಸ್ತ್ ಆಗ್ತೈತಿ. ಅದಕ್ಕೆ ಏನೇನು ಬೇಕಾಗ್ತಾವ ಅಂತ ನೋಡೋಣ. ಫಸ್ಟ್ ಬೆಂಡೆಕಾಯಿ ನೋಡ್ರಿ, ಈ ಥರ ತೊಳೆದು ಹೋಳಿಟ್ಕೊಂಡಿದ್ದೀನಿ ನಾನು. ಆಮೇಲೆ ಈ ಥರ ಸಣ್ಣಗೆ ಹೋಳ್ಕೋಬೇಕು ನೋಡ್ರಿ, ಇದಕ್ಕೆ ಕಟ್ ಮಾಡಿ ಇಟ್ಕೋಬೇಕು ರೀ. ಆಮೇಲೆ ನೆಕ್ಸ್ಟ್ ಇದಕ್ಕೆ ನೋಡಿರಿ ಅಚ್ಚ ಖಾರದ ಪುಡಿ, ಉಪ್ಪು ನೋಡಿರಿ. ಅಚ್ಚ ಖಾರದ ಪುಡಿ ಬೇಡ ಅಂದ್ರೆ ಸ್ಕಿಪ್ ಮಾಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ಬೆಳ್ಳುಳ್ಳಿ, ಜೀರಿಗೆ ಇಷ್ಟ ಆದ್ರೆ ಸಾಕು ನೋಡಿರಿ, ಮಸ್ತ್ ಚಟ್ನಿ ರೆಡಿ ಆಗ್ತೈತಿ. ಬೆಳ್ಳುಳ್ಳಿನ ನೋಡಿರಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ರೀ. ಫಸ್ಟಿಗೆ ಇಲ್ಲೇನು ಮಾಡಬೇಕು, ಒಂದು ಕಡಾಯಿ ಇಟ್ಕೊಂಡೇನಿ ನಾನು. ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಬೆಂಡೆಕಾಯಿ ಹಾಕ್ಕೋಬೇಕು ರೀ. ಸಣ್ಣಗೆ ಹೋಳ್ಕೋಬೇಕು ನೋಡಿರಿ ಬೆಂಡೆಕಾಯಿನ. ಹಾಕಿ ಈ ಥರ ಫ್ರೈ ಮಾಡ್ಕೋಬೇಕು ರೀ. ಅದನ್ನು ಚೆಂದಾಗಿ ಫ್ರೈ ಮಾಡ್ಕೋಬೇಕು ರೀ. ಎಷ್ಟು ಚಲೋತ್ನಾಗೆ ನಾವು ಫ್ರೈ ಮಾಡ್ತೀವಲ್ಲ ರೀ, ಅಷ್ಟು ಚಲೋ ಟೇಸ್ಟ್ ಕೊಡ್ತೈತಿ ಚಟ್ನಿ ನಿಮ್ಗೆ. ಮತ್ತು ಬಿಸಿ ಜೋಳದ ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ನೋಡಿರಿ ಇದು. ಈ ಒಂದು ಚಟ್ನಿ ಇದ್ರೆ ಸಾಕು ನೋಡಿರಿ, ನಿಮ್ಗೆ ರೊಟ್ಟಿಗೆ ಬೇರೆ ಪಲ್ಯನೂ ಬೇಕಾಗಿಲ್ಲ, ಅಷ್ಟು ಮಸ್ತ್ ಆಗ್ತೈತಿ. ನೀವು ಟ್ರೈ ಮಾಡಿ ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ. ಹಾಗೆ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ, ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ರೀ. ಬೆಂಡೆಕಾಯಿಗೆ ಸ್ವಲ್ಪ ಸ್ವಲ್ಪ ಬೇಕಾದ್ರೆ ನಡುವೆ ಎಣ್ಣೆನೂ ಹಾಕೋಬೇಕು. ಈ ಥರ ಹುರ್ಕೊಳ್ಳೋದ್ರಿಂದ ಟೇ ಒಂಥರ ಟೇಸ್ಟ್ ಬರ್ತೈತಿ. ಮತ್ತು ನಿಮ್ಗೆ ಬೇಗ ಚಟ್ನಿ ಕೆಡೋದಿಲ್ಲ ರೀ ಈ ಥರ ಫ್ರೈ ಮಾಡಿಕೊಂಡು ಚಟ್ನಿ ಮಾಡ್ಕೊಂಡ್ರೆ. ಪಲ್ಯನೂ ಮಸ್ತ್ ಆಗ್ತೈತೆ ರೀ. ಪಲ್ಯಕ್ಕಿಂತ ಚಟ್ನಿ ಇನ್ನೂ ಸೂಪರ್ ಆಗುತ್ತೆ. ಮತ್ತು ಬೆಂಡೆಕಾಯಿ ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೇದು ನೋಡಿರಿ. ಹೇರಳವಾಗಿ ನಾರಿನಾಂಶ ಇರುತ್ತೆ ಇದರಲ್ಲಿ, ಮಕ್ಕಳಿಗೆ ಕೂಡ ಭಾಳ ಒಳ್ಳೆಯದು. ಹಿಂಗಾಗಿ ಚಟ್ನಿ ಪಲ್ಯ ಜಾಸ್ತಿ ನಾವು ಈ ಬೆಂಡೆಕಾಯಿ ಉಪಯೋಗನ ಮಾಡ್ಕೋಬೇಕು ನೋಡಿರಿ. ಯಾವುದೇ ರೀತಿ ಆದರೂ ಪರವಾಗಿಲ್ಲ, ಊಟದಲ್ಲಿ ಜಾಸ್ತಿನ ಬಳಸಬೇಕು. ಈಗ ನೋಡಿರಿ, ಈಗ ನಿಧಾನಕ್ಕೆ ಸ್ವಲ್ಪ ಫ್ರೈ ಆಗಾಗ್ತಾವ್ರಿ ಅವು. ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಚೇಂಜ್ ಆಗಾಗ್ತಾವ ನೋಡ್ರಿ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಈ ಥರ ಜಾಸ್ತಿ ಹಂಗೆ ಬಿಟ್ರೆ ತಳ ಸೀದತ್ತೆ ರೀ ಇದು. ಹಾಗಾಗಿ ಸ್ವಲ್ಪ ಸ್ಪೂನಿಂದ ಅವಾಗವಾಗ ಹುರ್ಕೊತ ಇರ್ಬೇಕು ರೀ ಇದನ್ನು. ಈಗ ನೋಡಿರಿ, ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ನಾನು. ಅಂದ್ರೆ ಮುಚ್ಚಿಟ್ಟೋದ್ರಿಂದ ಬೇಗ ಬೇಯುತ್ತೆ ರೀ ಅದು. ಈಗ ನೆಕ್ಸ್ಟ್ ಮಿಕ್ಸಿ ಒಳಗೆ ನೋಡಿರಿ ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಬೆಳ್ಳುಳ್ಳಿ ಜಾಸ್ತಿ ಬಳಸಿದ್ರೆ ಟೇಸ್ಟ್ ಭಾರಿ ಬರ್ತೈತೆ ರೀ ಇದಕ್ಕೆ ಚಟ್ನಿಗೆ. ಯಾವುದೇ ಚಟ್ನಿಗಾಗಲಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರ್ತೈತಿ. ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕಿ ನಾನು ಮಿಕ್ಸಿ ಮಾಡ್ಕೊಳತ್ತೀನಿ ರೀ. ಫಸ್ಟಿಗೆ ಇಷ್ಟೇ ಸಾಕ್ರಿ. ಇಷ್ಟು ಮಾಡಿ ಬೆಂಡೆಕಾಯಿನ ಆಮೇಲೆ ಸೇರಿಸ್ಕೋಬೇಕು ರೀ. ಅಂದ್ರೆ ಕರೆಕ್ಟಾಗಿ ಚಟ್ನಿ ಒಂದು ಹದಕ್ಕಾಗುತ್ತೆ. ಬೆಂಡೆಕಾಯಿ ಹಾಕಿದ ಮೇಲೆ ನೀವು ಮಿಕ್ಸಿನ ಉಲ್ಟಾ ತಿರುಗಿಸೋ ಒಂದು ಆಪ್ಷನ್ ಇರ್ತೈತಲ್ಲ ರೀ, ಆ ಥರ ಉಲ್ಟಾ ಮಿಕ್ಸಿ ಮಾಡ್ಕೋಬೇಕು ರೀ. ಆವಾಗ ಚಟ್ನಿ ಪರ್ಫೆಕ್ಟಾಗಿ ರೆಡಿ ಆಗ್ತೈತೆ ನೋಡಿರಿ ಫ್ರೆಂಡ್ಸ್. ಈ ಥರ ತರಿ ತರಿ ಆಗ್ಬೇಕು ರೀ. ಹೆಂಗಾಗೈತೆ ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಹೀಗೆ ಸಪ್.